Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ. Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ.
Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ, ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ. Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ, ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ.
Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ. Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ.
Welcome back. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆ, ಕುತೂಹಲ. ರಾಜನಾಥ್ ಸಿಂಗ್ ನಿವಾಸಕ್ಕೆ CDS Anil Chauhan ಭೇಟಿ ಕೊಟ್ಟಿದ್ದಾರೆ. 1 ಗಂಟೆಯ ಮೀಟಿಂಗ್ ಅನ್ನು ಮುಗಿಸಿ ವಾಪಸ್ ಹೊರಟಿದ್ದಾರೆ. CDS chief of defence staff ಆಗಿರುವಂಥ ಅನಿಲ್ ಚೌಹಾಣ್ 3 ಪಡೆಗಳ ಮುಖ್ಯಸ್ಥ ಸಭೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಚಿವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಾಕಷ್ಟು ಮೀಟಿಂಗ್ಗಳು ನಡೀತಲೇ ಇವೆ. ಇನ್ನು ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ಕೂಡ ಅವರ ಜೊತೆನೂ ಕೂಡ ಮೀಟಿಂಗ್ ಆಗ್ತಾ ಇದೆ. ಇನ್ನು ಸಚಿವರ ಜೊತೆ ಮೀಟಿಂಗ್, ರಕ್ಷಣಾ ಸಚಿವರು, ಕೇಂದ್ರ ರಕ್ಷಣಾ ಸಚಿವರ ಜೊತೆನೂ ಕೂಡ ಮೀಟಿಂಗ್, ಇನ್ನು ಅಮಿತ್ ಶಾ ಮತ್ತೊಂದು ಕಡೆ ಮೀಟಿಂಗ್, ಹೀಗೆ ಒಟ್ಟಾರೆಯಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಇವರು ಮಾಡಿದಂಥ ಈ ಒಂದು ಕೃತ್ಯಕ್ಕೆ ಪಕ್ಕಾ ಟಕ್ಕರ್ ಕೊಡೋದಕ್ಕೆ ದೇಶ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ರೀತಿಯಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಯುದ್ಧದ ಕಾರ್ಮೋಡ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಎಲ್ಲ ತಲಾಶು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತೇ ಇದೆ, ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀರಾ. CDS staff ಮೀಟಿಂಗನ್ನು ಮುಗಿಸ್ಕೊಂಡು ಹೊರಟಿದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಸದ್ಯದಲ್ಲೇ ಕಾದು ನೋಡಬೇಕಾಗುತ್ತೆ.